ಈಗ ನಮಗೆ 6 ತಿಂಗಳಿಂದ ಗಣಿತ ಮತ್ತು ವಿಜ್ಞಾನದ ಪಾಠ ಯಾರು ಮಾಡಿಲ್ಲ. ಈಗ ಸ್ವಲ್ಪ ದಿನದಿಂದ SDMC ಕಡೆಯಿಂದ ಬರ್ತಾ ಇದ್ದಾರೆ. ಆಮೇಲೆ ಇನ್ನು ಮುಂಬಾಗಿಲು ಚಾವಣಿ ಅವೆಲ್ಲ ಬಿದ್ದೋ ಥರ ಐತೆ. ಈಗ ಕೊಠಡಿ ವ್ಯವಸ್ಥೆ ನಮ್ಗೆ ಇನ್ನೂ ಸರಿಯಾಗಿ ಆಗಿಲ್ಲ. ಅದನ್ನ ನಾನು ಆವಾಗಲೇ ಮಧು ಬಂಗಾರಪ್ಪರವರಿಗೆ ನಾನು ಲೆಟ್ರ್ ಬರ್ದಿದ್ದೆ 2024ರಲ್ಲೇ. ಅದರಿಂದ ಏನೂ ರೆಸ್ಪಾನ್ಸ್ ಬಂದಿಲ್ಲ ಇನ್ನೂ. ಅದಕ್ಕೆ ನಿಮಗೂ ಒಂದು ಲೆಟ್ರ್ ಕೊಡ್ತಾ ಇದ್ದೀನಿ ಸರ್, ನೀವು ಮಾಡಿಕೊಡ್ಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ.
ನೀನ್ ಧೈರ್ಯ ಬಂದು ಕೊಟ್ಟಿರೋದಕ್ಕೆ ನಿನ್ಗೆ 5 ಲಕ್ಷ ಇಮಿಡಿಯೇಟ್ಲಿ ರಿಲೀಸ್ ಮಾಡಿದ್ದೀನಿ ಒಂದು ಕೊಠಡಿಗೆ. ನೀನು ಒಬ್ರು ಶಿಕ್ಷಕರನ್ನ ಬರೋ ವಾರದಿಂದನೇ ಡೆಪ್ಟೇಷನ್ ಮಾಡಿಸ್ತೀನಿ. ಓಕೆ, ಒಂದು ಹಲೋ, ಆಲ್ಕೆರೆ ಸ್ಕೂಲ್ಗೆ ಒಬ್ರು ಡೆಪ್ಟೇಷನ್ ಹಾಕ್ರಿ, ಒಂದು ಶಿಕ್ಷಕರಿಲ್ವಂತ ಇಮಿಡಿಯೇಟ್ಲಿ ಹಾಕಿ. ಬರ್ತಾ ಇಲ್ಲ ಅಂತಲ್ಲಮ್ಮ.
ಸರ್, ನಿನ್ನೆಯಿಂದ ಕಳಿಸ್ತವ್ರು ಅವರು. ಈಗ 6 ತಿಂಗಳಿಂದ ಹೋಗಿದ್ದೋ DDP ಅವರು.
ಆಯ್ತಾಯ್ತು ಆಯ್ತು, ಆಗಿದೆಯಲ್ಲ ಪ್ರಾಬ್ಲಮ್ಮು? ಆಯ್ತು, ಇಮಿಡಿಯೇಟ್ಲಿ ಹಾಕೊಡಮ್ಮ. ಆಯ್ತು ಆಯ್ತು, ಬಂದವರಲ್ಲ, ನಿನ್ನೆ ಬಂದ್ರೆ ಇವತ್ತು ಬಂದ ನೀನು ಶಿಕ್ಷಕ ಬಿಡಪ್ಪ.
ಸರ್.
ಆಯ್ತು, 5 ಲಕ್ಷ ನಾನು ಆಯ್ತಮ್ಮ. ಈಗ ನನ್ಗೆ ಹೇಳಿದ ತಕ್ಷಣ ನಿನ್ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ. ಒಂದು ಶಿಕ್ಷಕರು ಬಂದ್ರಲ್ಲ, ಈಗ 5 ಲಕ್ಷ ರೂಪಾಯಿ ನಾನು ಇಮಿಡಿಯೇಟ್ಲಿ ನಿನ್ಗೆ ದೇವಸ್ಥಾನ ಇದಾಗಕ್ಕೆ ಮುಂಚೆ ಹಾಕೊಡ್ತೀನಿ. ಓಕೆನಾ? Good girl.